ನಮಸ್ಕಾರ ಇಂದಿನ ಸಂಚಿಕೆಯಲ್ಲಿ ಮನೇಲೇ ಆಯಿಲ್ನ ಬಳಸ್ಕೊಂಡು ಹೇಗೆ ಫೇಸ್ ಮಸಾಜನ್ನ ಮಾಡ್ಕೋಬೋದು ಅದಕ್ಕಾಗಿ ಮನೇಲೇ ಇರುವಂಥ ಯಾವ ಯಾವ ಆಯಿಲ್ಸ್ನ ನಾವು ಯೂಸ್ ಮಾಡ್ಬೋದು ಹೇಗೆ ಮಸಾಜ್ ಮಾಡಿಕೊಂಡು ನಮ್ಮ ಆ್ಯಂಟಿ ಏಜಿಂಗ್ನ ತಪ್ಪಿಸ್ಬೋದು ಹಾಗೆ ಮುಖನ ಅನ್ಇವನ್ ಟೋನ್ನ ಈವೆಂಟ್ ಟೋನಾಗಿ ಹೇಗೆ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ ಮೊದಲನೇದಾಗಿ ಫೇಸ್ ಮಸಾಜ್ ಫೇಸ್ ಮಸಾಜ್ ಏನಿಗೋಸ್ಕರ ಮಾಡ್ಕೋತಾರೆ ಫೇಸ್ ಮಸಾಜ್ ಏನಕ್ಕೆ ಮಾಡ್ತಾರೆ ಅಂದ್ರೆ ನಮ್ಮ ಮುಖದಲ್ಲಿ ನಮ್ಗೆ ಗೊತ್ತಿರೋ ಹಾಗೆ ಮೈಯಲ್ಲಿ ಹೇಗೆ ಮಸಲ್ಸ್ ಇರುತ್ತೋ ಮುಖದಲ್ಲಿ ಕೂಡ ಹಾಗೆ ಮಸಲ್ಸ್ ಇರುತ್ತೆ ಈ ಮಝಲ್ಸ್ ಎಲ್ಲ ಯಾವಾಗ ಸ್ಟ್ರೈನ್ ಆಗತ್ತೆ ಅಥವಾ ಯಾವಾಗ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ಸ್ ಕಡಿಮೆ ಆಗತ್ತೆ ಅವಾಗ ಏನಾಗುತ್ತೆ ನಮ್ಮ ಮುಖ ತುಂಬಾ ಬಾಡ್ದಂಗೆ ಕಾಣಿಸುತ್ತೆ ಕಾಂತಿನೇ ಇಲ್ಲದಿರೋ ತರ ಅನ್ಸುತ್ತೆ ತುಂಬಾ ಅನಿವನ್ ಟೋನ್ಸ್ ಸ್ಟಾರ್ಟ್ ಆಗುತ್ತೆ ಮತ್ತೆ ಏಜಿಂಗ್ ತರ ಕಾಣಿಸುತ್ತೆ ಅಂದ್ರೆ ಮುಖ ಸ್ಯಾಗಿಂಗ್ ಕೂಡ ಆಗುತ್ತೆ ಇದೆಲ್ಲ ಯಾವಾಗತ್ತೆ ಅಂದರೆ ತರ್ಟಿ ಫೈವ್ ಫಾರ್ಟಿ ಇರೋ ಎಂಥ ಹೆಣ್ಮಕ್ಳಿಗೆ ನಮ್ಮ ಮುಖ ಸ್ಯಾಗಿಂಗ್ ಆಗಲಿ ರಿಂಕಲ್ಸ್ ಆಗಲಿ ಸ್ಟಾರ್ಟ್ ಆಗೋದನ್ನ ನೋಡ್ಬೋದು ಇದಕ್ಕಾಗಿ ನಾವು ಮನೆಯಲ್ಲೇ ಏನು ಮಾಡ್ಕೋಬೋದು ಅನ್ನೋದನ್ನ ನೋಡ್ತಾ ಹೋಗೋಣ ಇದಕ್ಕಾಗಿ ನಾವು ಮೊದಲನೇದಾಗಿ ಫೇಸ್ ಮಸಾಜ್ ಅಂತ ಹೇಳ್ತೀವಿ ಫೇಸ್ ಮಸಾಜ್ ನಾವು ಯಾವಾಗಲೂ ಅಪೋರ್ ಡೈರೆಕ್ಷನಲ್ಲಿ ಮಾಡ್ಕೋಬೇಕಾಗತ್ತೆ ಈ ಅಪೋರ್ ಡೈರೆಕ್ಷನಲ್ಲಿ ನಾವು ಆಯಿಲ್ನ ಯೂಸ್ ಮಾಡಿ ಅಥವಾ ಒಂದು ಯಾವುದೇ ಒಂದು ಸೀರಮ್ ಆಗ್ಬೋದು ಈ ಆಲ್ರೆಡಿ ನಾನು ಈ ಹಳೇನ ಎಪಿಸೋಡ್ಗಳಲ್ಲಿ ಈ ಮನೇಲೆ ಹೇಗೆ ನಾವು ಆಯಿಲ್ನ ತಯಾರಿಸ್ಕೋಬೋದು ಫೇಸ್ ಆಯಿಲ್ನ ಅಂತ ಹೇಳಿದ್ದೀನಿ ಗ್ಲೋ ಆಯಿಲ್ ಕೂಡ ನಾನು ಹೇಳ್ಕೊಟ್ಟಿದ್ದೀನಿ ಇದನ್ನ ನಾವು ಉಪಯೋಗಿಸ್ಕೊಂಡು ನಮ್ಮ ಮುಖವನ್ನು ಮಸಾಜ್ ಮಾಡ್ಕೋಬೋದು ನಮ್ಮ ಮುಖಕ್ಕೆ ಯಾವ್ಯಾವ ಎಣ್ಣೆ ಸೂಟ್ ಆಗುತ್ತೆ ಅಂದರೆ ಮೊದಲನೇದಾಗಿ ಎಳ್ಳೆಣ್ಣೆ ಸೆಕೆಂಡ್ ಒಂದು ಬಂದು ಎಣ್ಣೆ ಬಟ್ ಕೊಬ್ಬರೆಣ್ಣೆ ಎಲ್ಲರಿಗೂ ಇದು ಸೂಟ್ ಆಗೋದಿಲ್ಲ ಕೆಲವರಿಗೆ ಮುಖ ಕೊಬ್ಬರೆಣೆ ಹಚ್ಚಿದ ತಕ್ಷಣ ಅವ್ರಿಗೆ ರ್ಯಾಶಸ್ ಸ್ಟಾರ್ಟ್ ಆಗುತ್ತೆ ಬರ್ನೌಟ್ ಸ್ಟಾರ್ಟ್ ಆಗುತ್ತೆ ಅಥವಾ ಆ್ಯಕ್ನಿ ಸ್ಟಾರ್ಟ್ ಆಗುತ್ತೆ ಇಂಥವ್ರು ಸ್ವಲ್ಪ ಟ್ರಯಲ್ ನೋಡಿ ಯೂಸ್ ಮಾಡಿ ಕೆಲವರಿಗೆ ಯಾರಿಗೆ ಕೊಬ್ಬರಿಣೆ ಆಗೋದಿಲ್ಲ ಅವರು ಎಳ್ಳೆಣ್ಣೆ ಯೂಸ್ ಮಾಡ್ಬೋದು ನನಗೆ ತುಂಬ ಆಕ್ನಿ ಪ್ರೋನ್ ಇದೆ ನಾನು ಏನು ಮಾಡ್ಬೋದು ಅಂತಂದ್ರೆ ಅವರು ಹೋಬ ಆಯಿಲು ಅಥವಾ ಆರ್ಗನ್ ಆಯಿಲ್ನ ಯೂಸ್ ಮಾಡಬೇಕಾಗತ್ತೆ ಇದಿಷ್ಟು ಮುಖಕ್ಕೆ ನಾವು ಯಾವುದೇ ಥರ ಅಡ್ಡ ಪರಿಣಾಮಗಳಿಲ್ಲ ಯೂಸ್ ಮಾಡುವಂಥ ಎಣ್ಣೆಗಳಾಗಿರುತ್ತೆ ಸೊ ಈ ಎಣ್ಣೆ ನಾವ್ ಏನ್ ಮಾಡಬೇಕಂದ್ರೆ ಲೈಟ್ ಆಗಿ ಒಂದು ಟೂ ಟು ತ್ರೀ ಮಾಡ್ಕೊಬೇಕಾಗುತ್ತೆ ಸ್ಪ್ರೆಡ್ ಮಾಡ್ಕೊಂಡು ಏನ್ ಮಾಡಬೇಕು ಅಪ್ವರ್ಡ್ ಡೈರೆಕ್ಷನ್ ಗಾಶಾ ಅನ್ನೋದು ಏನು ಅಂದ್ರೆ ಕ್ರಿಸ್ಟಲ್ಸ್ ಇಂದ ಮಾಡಿರುವಂತ ಒಂದು ಟೂಲ್ ಇದು ಏನಂದ್ರೆ ನಮ್ಮ ಮುಖಕ್ಕೆ ಅಂದ್ರೆ ನಮ್ಮ ಮುಖದ ಮಸಲ್ಸ್ ನ ಹೇಗೆ ಟೋನ್ ಅಪ್ ಮಾಡ್ಬೇಕು ಅದ್ರ ಪ್ರಕಾರ ಇದನ್ನ ಶೇಪ್ ಅಪ್ ಮಾಡಿರ್ತಾರೆ ಇದು ರೋಲಾನ್ ತರ ಕೂಡ ಬರುತ್ತೆ ಇಲ್ಲ ಗ್ವಾಶಾ ತರನು ಬರುತ್ತೆ ಇದನ್ನ ಒಂದು ಫ್ಲಾಟ್ ಪ್ಲೇಟ್ ತರ ಕೂಡ ಇರುತ್ತೆ ಇದು ಸಾಮಾನ್ಯವಾಗಿ ರೋಸ್ ಮತ್ತೆ ಅಮೆಥಿಸ್ಟ್ ಮತ್ತೆ ಅವೆಂಜರ್ ಈ ಒಂದು ಕ್ರಿಸ್ಟಲ್ಸ್ ಅಲ್ಲಿ ಮಾಡಿರ್ತಾರೆ ಇದರಿಂದ ಏನಾಗುತ್ತೆ ಮುಖ ತುಂಬಾ ಅಂದ್ರೆ ಮುಖಕ್ಕೆ ತುಂಬಾ ಕೂಲಿಂಗ್ ಟೋನ್ ಕೂಡ ಕೊಡತ್ತೆ ಇದರಿಂದ ಏನಾಗುತ್ತೆ ಮುಖ ನಾವು ಇದರಿಂದ ಮಸಾಜ್ ಮಾಡಿದಾಗ ಮುಖ ಅನಿವನ್ ಟೋನ್ ಅಥವಾ ಎಲ್ಲಿ ಕೆಲವೊಂದ್ ಕಡೆ ಸ್ಯಾಗ್ ಆಗಿರುತ್ತೆ ಅಥವಾ ನಮ್ಮ ಈ ಒಂದು ಜಾಲಿನಲ್ಲಿ ಏನಾಗತ್ತೆ ಈ ನಮ್ಮ ಮುಖದಲ್ಲಿ ಇರುವಂತಹ ಒಂದು ಮಝಲ್ಸು ಇಲ್ಲಿ ಬಂದು ಜಮೆ ಆಗ್ತಾ ಹೋಗುತ್ತೆ ಅವಾಗ ನಮಗೆ ಡಬಲ್ ಚಿನ್ ಕಾಣಿಸ್ಬೋದು ಅಥವಾ ಒಂದು ಸ್ಮೈಲ್ ಲೈನ್ಸ್ ಅಥವಾ ಸ್ಮೈಲ್ ಫೋಲ್ಡ್ಸ್ ಅಂತ ಹೇಳ್ತೀವಿ ಮೂಗ್ ಮೂಗು ಅಕ್ಕ ಪಕ್ಕದಲ್ಲಿ ಒಂಥರ ಈ ಮಝಲ್ ಫೋಲ್ಡಿಂಗ್ ಆಗಿ ಬರುತ್ತೆ ಅದೆಲ್ಲ ಏನಾಗುತ್ತೆ ಈ ಗಂಡಸ್ರಲ್ ಆಗ್ಬೋದು ಹೆಣ್ಣು ಹೆಂಗಸ್ರಲ್ ಆಗ್ಬೋದು ತುಂಬ ಏಜಿಂಗ್ ತರ ಕಾಣಿಸುತ್ತೆ ಇದನ್ನ ನಾವು ಅಪ್ಲಿಫ್ಟ್ ಹೇಗೆ ಮಾಡ್ಬೋದು ಅಂದ್ರೆ ಈ ಗ್ವಾಶ ಮುಖಾಂತರ ಮತ್ತೆ ರೋಲರ್ ಗಳ ಮುಖಾಂತರ ನಾವು ಆಯಿಲ್ ಅಥವಾ ಸೀರಮ್ ಹಚ್ಚಿದ್ಮೇಲೆ ಇದನ್ನ ನಾವು ಮಲ್ಗೋಕೆ ಮುಂಚೆ ಅಪ್ವರ್ಡ್ ನಲ್ಲಿ ನಾವು ಚೆನ್ನಾಗಿ ಎಲ್ಲ ಕಡೆನು ಕಣ್ ಸುತ್ತ ಆಗಿರ್ಬೋದು ಹಣೆ ಆಗಿರ್ಬೋದು ಮತ್ತೆ ಐಬ್ರೋ ಇವಾಗ ನಮ್ಗೆ ತುಂಬಾ ನಮ್ಗೆ ಏಜ್ ಆಗ್ತಾ ಇದೆ ಅಂತ ಕಾಣಿಸೋದೆ ನಮ್ಮ ಐ ಅಂದ್ರೆ ಐಬ್ರೋ ಮತ್ತೆ ಕಣ್ಣು ಕಣ್ಣು ಹತ್ರ ನಾವು ಕ್ರೋ ಕ್ರೋಫಿಟ್ ಅಂತ ಹೇಳ್ತೀವಿ ಆ ಕ್ರೋಫಿಟ್ ಬರೋದ್ರಿಂದ ಅಥವಾ ಐ ಡ್ರೂಪ್ಸ್ ಐ ಲಿಡ್ ಏನಾಗತ್ತೆ ಕೆಳಗಡೆಗೆ ಬರ್ತಾ ಇರತ್ತೆ ಅಂತವರಲ್ಲಿ ನಾವು ಕಾಣ್ಬೋದು ಅಂದ್ರೆ ಏಜಿಂಗ್ ತರ ತುಂಬಾ ಬೇಗ ಒಂಥರ ಕಾಣಿಸುತ್ತೆ ಸೊ ಇದನ್ನೆಲ್ಲ ನಾವು ಅವಾಯ್ಡ್ ಮಾಡಬೇಕಂದ್ರೆ ರಾತ್ರಿ ಮಲ್ಗೋಕೆ ಮುಂಚೆ ಯಾವ್ದಾದ್ರು ಒಂದು ಆಯಿಲ್ ಅಥವಾ ಸೀರಮ್ನ ನೀವು ಹಾಕಿ ಇದನ್ನ ಅಪ್ವರ್ ಡೈರೆಕ್ಷನ್ನಲ್ಲಿ ನೀವು ಚೆನ್ನಾಗಿ ನೀವು ಮಸಾಜ್ ಮಾಡಬೇಕಾಗತ್ತೆ ಮಸಾಜ್ ಮಾಡ್ದಾಗ ಮಾಡ್ತಾ ಮಾಡ್ತಾ ನಿಮಗೆ ಒಂದು ವಾರದಲ್ಲೇ ನಿಮ್ಮ ಮುಖ ತುಂಬ ಸ್ಟಿಫ್ನೆಸ್ಸಿಂದ ಕೂಡಿರೋದು ನೀವು ಕಾಣ್ಬೋದು ಅದನ್ನ ನೀವು ನೆಕ್ಸ್ಟ್ ಏನು ಮಾಡ್ಬೇಕಾಗತ್ತೆ ಆಯ್ತು ನಾನು ಮುಖ ಆಯಿಲ್ ಹಾಕಿ ನಾನು ಸ್ಕ್ರಬ್ ಅಂದ್ರೆ ಮಸಾಜ್ ಮಾಡ್ಕೊಂಡೆ ನೆಕ್ಸ್ಟ್ ಪಾರ್ಟು ನೀವು ಉಪ್ಟ್ಯಾನ್ ಪೌಡರ್ ಯೂಸ್ ಮಾಡ್ಬೇಕಾಗತ್ತೆ ಈ ಉಪ್ಟಾನ್ ಪೌಡರ್ ನೀವು ಏನಕ್ಕೆ ಯೂಸ್ ಅಂದ್ರೆ ಇದರ ಹೆಸರಲ್ಲೇ ಇರೋ ಹಾಗೆ ನಿಮ್ಮ ನ ರಿಮೂವ್ ಮಾಡುತ್ತೆ ಮತ್ತೆ ಅನ್ನಿವನ್ ಸ್ಕಿನ್ ನ ಈವನ್ ಮಾಡುತ್ತೆ ಕೆಲವರಲ್ಲಿ ಮೆಲಸ್ಮಾ ಅಥವಾ ಡಾರ್ಕ್ ಸ್ಪಾಟ್ಸ್ ಡಾರ್ಕ್ ಸರ್ಕಲ್ಸ್ ಇದೆಲ್ಲ ಸ್ಟಾರ್ಟ್ ಆಗಿರುತ್ತೆ ಉಪ್ಟ್ಯಾನ್ ಪೌಡರ್ ಒಂದು ವರದಾನ ಇದಕ್ಕೆ ಮೇಯ್ನಾಗಿ ಆಗಿ ಏನು ಏನ್ ಯೂಸ್ ಮಾಡ್ಕೋಬೇಕಾಗತ್ತಂದ್ರೆ ಲಿಕ್ಕೊರೈಸ್ ಮತ್ತೆ ಮಂಜಿಷ್ಠಾ ನೀವು ಕಡಲೆ ಇಟ್ ತಗೊಳ್ಳಿ ಹೆಸರಿಟ್ ತಗೊಳ್ಳಿ ಅಥವಾ ಇನ್ಯಾವುದೇ ಒಂದು ನೀವು ಉಪ್ಟ್ಯಾನ್ ಪೌಡರ್ ತಗೊಂಡ್ರೂನು ಇದ್ರ ಜೊತೆಗೆ ನಾವು ಮಂಜಿಷ್ಠಾ ಪೌಡರ್ ಮತ್ತೆ ಲಿಕ್ಕೊರೈಸ್ ಅಂದ್ರೆ ಎಷ್ಟಿ ಮಧು ಪೌಡರ್ನ ನಾವು ಮಿಕ್ಸ್ ಮಾಡಿ ಇದಕ್ಕೆ ಸ್ವಲ್ಪ ಹಸಿ ಹಾಲು मत आलोवेरा जेल स्वलप रोज वाटर ಇದಿಷ್ಟನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ಮುಖಕ್ಕೆ ಪ್ಯಾಕ್ ಥರ ಹಚ್ಕೊಂಡು ಇದನ್ನ ಸ್ಕ್ರಬ್ ಮಾಡಿ ತೊಳಿಬೇಕಾಗತ್ತೆ ಈ ಥರ ಮಾಡ್ತಾ ಬಂದಲ್ಲಿ ನಮ್ಮ ಮುಖ ತುಂಬ ಗ್ಲೋ ಆಗಿ ಕಾಣಿಸ್ತಾ ಇರುತ್ತೆ ಯಾಕೆಂದರೆ ನಾವು ಆಯಿಲ್ ಮಸಾಜ್ ಮಾಡೋದ್ರಿಂದ ಮುಖದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತೆ ಯಾವಾಗ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತೆ ಮುಖದ ಗ್ಲೋ ಕೂಡ ತುಂಬ ಇಂಪ್ರೂವ್ ಆಗುತ್ತೆ ಮುಖ ಗ್ಲೋ ಇಂಪ್ರೂವ್ ಆಗೋದ್ರ ಜೊತೆ ಈ ಉಪ್ಟ್ಯಾನ್ ಪೌಡರ್ ಯೂಸ್ ಮಾಡೋದ್ರಿಂದ ನಮ್ಮ ಮುಖದಲ್ಲಿ ಇರುವಂಥ ಅನ್ನಿ ಸ್ಕಿನ್ ಟೋನ್ ಮತ್ತೆ ಒಂದು ಏನು ಬ್ಲೆಮಿಷಸ್ ಇರುತ್ತೆ ಇದೆಲ್ಲ ನೀಟಾಗಿ ಕ್ಲಿಯರ್ ಆಗ್ತಾ ಹೋಗುತ್ತೆ ಹಾಗೆ ಈ ಒಂದು ಉಪ್ಪೆನ್ ಜೊತೆಗೆ ನಾವು ಯಾವ ಒಂದು ಮಾಸ್ಕ್ ಫೇಸ್ಗೆ ಯಾವ ಮಾಸ್ಕ್ ಯೂಸ್ ಮಾಡಬಹುದು ಇದಕ್ಕಾಗಿ ನೀವು ಮುಲ್ತಾನಿ ಮಿಟ್ಟಿ ಮತ್ತೆ ರೋಸ್ ವಾಟರ್ ತಗೊಳ್ಬೇಕಾಗತ್ತೆ ಸ್ವಲ್ಪ ನನ್ನ ಮುಖ ತುಂಬಾ ಸ್ಟಿಫ್ನೆಸ್ ಬೇಕು ತುಂಬಾ ವ್ರಿಂಕಲ್ಸ್ ಬರ್ತಿದೆ ಅನ್ನೋರು ಸ್ವಲ್ಪ ಆಪಲ್ ಸೈಡರ್ ವಿನಿಗರ್ನ ನಾವು ಯೂಸ್ ಮಾಡಬೇಕಾಗತ್ತೆ ಈ ಮೂರು ಮಿಶ್ರಣವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಿಮ್ಮ ಹತ್ರ ಇರುವಂತ ಮನೇಲಿರುವಂಥ ಇರುವಂತ ಒಂದು ಲೆಮನ್ ಪೀಲ್ ಅಥವಾ ಬನಾನಾ ಪೀಲ್ ಈ ಎರಡರಲ್ಲಿ ಯಾವ್ದ್ರಲ್ಲಾರು ಚೆನ್ನಾಗಿ ಇದನ್ನ ಮುಖಕ್ಕೆ ಕೈಗೆ ಕಾಲ್ಗೆ ಮಸಾಜ್ ಮಾಡ್ಬೇಕಾಗತ್ತೆ ಕೂತ್ಕೆ ಸುತ್ತ ಇದು ಮಾಡೋದ್ರಿಂದ ಏನಾಗತ್ತೆ ಮುಖದಲ್ಲಿ ಮುಪ್ಪನ ಇದನ್ನ ಮುಂದೂಡತ್ತೆ ಮತ್ತೆ ಮುಖದಲ್ಲಿ ಸ್ಟಿಫ್ನೆಸ್ ಬರುತ್ತೆ ಮತ್ತೆ ನಮ್ಗೆ ಏನಾದ್ರೂ ಇವಾಗ ಸ್ಕಿನ್ ಅನ್ ಟೋನ್ ಅಥವಾ ಈ ಒಂದು ಟ್ಯಾನ್ ಆಗಿ ಏನೋ ಒಂದು ಅನಿವನ್ ಸ್ಕಿನ್ ಟೋನ್ ಆಗಿರುತ್ತೆ ಅದನ್ನೆಲ್ಲ ಇದು ಕ್ಲಿಯರ್ ಮಾಡ್ತಾ ಬರುತ್ತೆ ನೋಡಿದ್ರಲ್ಲ ವೀಕ್ಷಕರೇ ಮನೇಲೆ ನಾವು ಹೇಗೆ ಫೇಸ್ ಆಯಿಲ್ ಯೂಸ್ ಮಾಡಿಕೊಂಡು ಮಸಾಜ್ ಮಾಡ್ಬೋದು ಮತ್ತು ಸ್ಕ್ರಬ್ ಹೇಗೆ ತಯಾರು ಮಾಡ್ಕೋಬೋದು ಅನ್ನೋದನ್ನ ಈ ಸಂಚಿಕೆಯಲ್ಲಿ ನೋಡಿದ್ವಿ ಮತ್ತಷ್ಟು ಮಾಹಿತಿಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಅಲ್ಲಿವರೆಗೂ ನಮಸ್ಕಾರ